ನಮಸ್ಕಾರ, ನೀವು ನೋಡ್ತಾ ಇದ್ರ ಅಶ್ವವೇಗ ನ್ಯೂಸ್. ನಾನು ಮಹೇಶ್ ಎಂ ದಂಡು. ಮೊದಲಿಗೆ ಕ್ಷಣದ ಹೆಡ್ಲೈನ್ಸ್. ಏಕಕಾಲಕ್ಕೆ 3 ಅಣ್ವಸ್ತ್ರ ನೆಲೆ ಸಂಪೂರ್ಣ ಉಡೀಸ್. ಅಮೆರಿಕದ ವೈಮಾನಿಕ ದಾಳಿಗೆ ಇಸ್ರೇಲ್ ಶೇಕ್. ಇನ್ನು ಮುಂದೆ ಶಾಂತಿ ಕಾಪಾಡದಿದ್ರೆ ಹುಷಾರ್ ಎಂದ ಟ್ರಂಪ್. ಅಮೆರಿಕ ಮತ್ತು ಇಸ್ರೇಲ್ ಮೇಲೆ ಪ್ರತೀಕಾರಕ್ಕೆ ಪ್ಲಾನ್. ಯಾವುದೇ ಕ್ಷಣದಲ್ಲಾದರೂ ಇರಾನ್ನಿಂದ ಅಟ್ಯಾಕ್. ಮತ್ತೊಂದು ಕಡೆ ಹೌತಿಗಳಿಂದಲೂ ವಾರ್ನಿಂಗ್. ಅಮೆರಿಕದ ದಾಳಿಯಲ್ಲಿ ಗಂಭೀರ ಹಾನಿಯಾಗಿಲ್ಲ. ಅಟ್ಯಾಕ್ಗೂ ಮೊದಲೇ ಇರಾನ್ನಿಂದ ಯುರೇನಿಯಂ ಶಿಫ್ಟ್. ಟ್ರಂಪ್ ನಡೆ ಖಂಡಿಸಿದ ವಿಶ್ವಸಂಸ್ಥೆ. ಯಾವುದೇ ಕೆಲಸ ಆಗಬೇಕು ಅಂದ್ರೆ ಹಣ ಕೊಡಬೇಕು. ಸರ್ಕಾರದಲ್ಲಿ ಏನ್ ನಡೀತಿದೆ ಅಂತ ಎಲ್ಲರಿಗೂ ಗೊತ್ತು. ಸಿಎಂಗೆ ಮಾನ ಮರ್ಯಾದೆ ಇದೆಯಾ ಎಂದ ಕುಮಾರಸ್ವಾಮಿ. ಕೃಷಿ ಹೊಂಡಕ್ಕೆ ಬಿದ್ದು ಇಬ್ಬರು ಯುವಕರು ಸಾವು. ಶಿವಮೊಗ್ಗದ ಯಡವಾಳ ಗ್ರಾಮದಲ್ಲಿ ದುರ್ಘಟನೆ. ಮತ್ತೊಂದು ಕಡೆ ರೌಡಿ ಶೂಟರ್ ಅವಿನಾಶ್ ಕೊಲೆ. ಇವತ್ತು ಬೆಳ್ಳಂಬೆಳಗ್ಗೆ ಇರಾನ್ ಮೇಲೆ ಅಮೆರಿಕ ದಾಳಿ ಮಾಡ್ತು. ಈಗ ಪ್ರತೀಕಾರದ ಸಂದರ್ಭ. ಇರಾನ್ ಕೂಡ ಈಗ ದಾಳಿಗೆ ಮುಂದಾಗಿದೆ. ಅಮೆರಿಕ ಒಂದು ಕಡೆ ಇರಾನ್ ದಾಳಿ ಮಾಡ್ತಾ ಇದೆ, ಮತ್ತೊಂದು ಕಡೆ ಇಸ್ರೇಲ್ ಕೂಡ ದಾಳಿಗೆ ಮುಂದಾಗಿದೆ. ಅಮೆರಿಕ ಕೂಡ ಸನ್ನದ್ಧವಾಗಿದೆ. ಮಧ್ಯಪ್ರಾಚ್ಯದಲ್ಲಿ ಈಗ ಸಂಘರ್ಷದ ಸಂದರ್ಭ. ಇಸ್ರೇಲ್ನ ಪ್ರಮುಖ ನಗರಗಳನ್ನು ಗುರಿಯಾಗಿಸಿ ದಾಳಿಗೆ ಪ್ಲಾನ್ ಅನ್ನ ಮಾಡಿಕೊಂಡಿದೆ. ಟೆಲ್ ಅವೀವ್, ಹೈಫಾ, ಜೆರುಸಲೇಮ್ ಮೇಲೆ ಸ್ಟ್ರೈಕ್ ಅನ್ನ ಮಾಡಿದೆ. ಏಕಕಾಲಕ್ಕೆ 25ಕ್ಕೂ ಹೆಚ್ಚು ಕ್ಷಿಪಣಿಗಳಿಂದ ದಾಳಿ ನಡೆಸಿದೆ. ಮತ್ತೊಂದು ಕಡೆ ಇಸ್ರೇಲ್ನಾದ್ಯಂತ ಸೈರನ್ ಸದ್ದು ಕೂಡ ಮುಳುಗಿದೆ. ನೋಡಿ, ಅಮೆರಿಕ ದಾಳಿಗೂ ಕೂಡ ಕ್ಯಾರೆ ಎನ್ನದ ಇರಾನ್. ನೋಡಿ, ಇರಾನ್ ದಾಳಿ ಮಾಡ್ತಾ ಇದೆ. ಈಗ ಎಲ್ಲರೂ ಕೂಡ ನಿರೀಕ್ಷೆ ಮಾಡ್ತಾ ಇದ್ರು, ಅಮೆರಿಕ ದಾಳಿಯ ನಂತರ what next ಅಂತ ಹೇಳಿದ್ರೆ ಇರಾನ್ ಕೂಡ ಪ್ರತಿ ದಾಳಿಯನ್ನು ನಡೆಸಬಹುದು ಅಂತ ಹೇಳಿ ಎಲ್ಲರೂ ಕೂಡ ಅಂದಾಜು ಮಾಡಿದ್ರು. ಈಗ ಪ್ರತಿ ದಾಳಿಯನ್ನು ನಡೆಸಿದೆ. ನೀವು ಕೂಡ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಿ, 25ಕ್ಕೂ ಹೆಚ್ಚು ಕ್ಷಿಪಣಿಗಳಿಂದ ದಾಳಿಯಾಗಿರುವಂಥದ್ದು. ಮುಖ್ಯವಾಗಿ ಟೆಲ್ ಅವೀವ್ ಇಸ್ರೇಲ್ನ ವಾಣಿಜ್ಯ ನಗರಿ, ಅದೇ ರೀತಿಯಾಗಿ ಹೈಫಾ, ಇನ್ನು ಜೆರುಸಲೇಮ್ ರಾಜಧಾನಿ, ಇಸ್ರೇಲ್ನ ರಾಜಧಾನಿ, ಈ 3 ನಗರಗಳನ್ನು ಗುರಿಯಾಗಿಸಿಕೊಂಡು ಇರಾನ್ ಕೂಡ ದಾಳಿ ನಡೆಸಿರುವಂಥದ್ದು ಗಮನಿಸ್ತಾ ಇರ್ಬೋದು. ಯಾವ ಮಟ್ಟಿಗೆ ಇಸ್ರೇಲಲ್ಲಿ ವಿಧ್ವಂಸ ಸೃಷ್ಟಿಯಾಗಿದೆ ಅಂತ ಹೇಳಿ. ಒಂದು ಕಡೆ ಇವತ್ತು ಬೆಳಗ್ಗೆ ಅಂದರೆ ರಾತ್ರಿ 2:30 ಸುಮಾರಿಗೆ ಅಮೆರಿಕ ಇರಾನ್ನಲ್ಲಿ ದಾಳಿ ಮಾಡ್ತು, ಇರಾನ್ ಮೇಲೆ ದಾಳಿ ಮಾಡ್ತು, ಪರಮಾಣು ಸ್ಥಾವರಗಳನ್ನು ಗುರಿಯಾಗಿಸಿಕೊಂಡು ದಾಳಿ ಮಾಡಿದ್ದು. ಈಗ ಇರಾನ್ ಕೂಡ ಪ್ರತಿದಾಳಿಯನ್ನು ನಡೆಸಿದೆ. ಆ ಮುಖ್ಯನ ಜಸ್ಟ್ ವಾರ್ನಿಂಗ್ ಕೊಟ್ಟಿರೋದಲ್ಲ, ಒಂದು ಸ್ಪಷ್ಟ ಸಂದೇಶ, ನಾವು ಯಾವುದಕ್ಕೂ ಕೂಡ ಜಗ್ಗಲ್ಲ, ಬಗ್ಗಲ್ಲ, ಶರಣಾಗತಿ ಮಾತಿಲ್ಲ ಅನ್ನುವ ಸ್ಪಷ್ಟ ಸಂದೇಶ ಕೂಡ ರವಾನೆಯಾಗಿರುವಂಥದ್ದು. ನೀವು ಸದ್ಯ ನೋಡ್ತಾ ಇರುವಂಥದ್ದು ಇಸ್ರೇಲ್ನಲ್ಲಿರುವಂತಹ ದೃಶ್ಯಾವಳಿಗಳು. ಸದ್ಯ ಇಸ್ರೇಲ್ನಲ್ಲಿ ಹೇಗಿದೆ ಅಂತ ಹೇಳಿ.
ಇಸ್ರೇಲ್ ಮೇಲೆ ಬ್ಯಾರೇಜ್ ಮಿಸೈಲ್ ಅನ್ನ ಬಳಸಿದೆ ಅಂತ ಡ್ರೋನ್ ಮೂಲಕ ದಾಳಿಗೆ ಇರಾನ್ ಪ್ರಯತ್ನವನ್ನು ನಡೆಸ್ತಾ ಇದೆ. ಇರಾನ್ ದಾಳಿಯಲ್ಲಿ 50ಕ್ಕೂ ಹೆಚ್ಚು ಜನ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಡ್ರೋನ್ಗಳನ್ನು ಹೊಡೆದುರುಳಿಸಿದೆ. ನೋಡಿ, ಇಸ್ರೇಲ್ನಲ್ಲಿರುವಂಥ ಏರ್ ಡಿಫೆನ್ಸ್ ಸಿಸ್ಟಮ್ ಹೇಗೆ ವರ್ಕ್ ಮಾಡ್ತಾ ಇದೆ ಅನ್ನೋದು ಕೂಡ ಈಗ ಗೊತ್ತಾಗ್ತಾ ಇದೆ. ಒಂದು ಕಡೆ ಇರಾನ್ ದಾಳಿ ಮಾಡ್ತು, ದಾಳಿ ಮಾಡಿದಂತಹ ಸಂದರ್ಭದಲ್ಲಿ ಒಂದಿಷ್ಟು ಅವಘಡ ಆಗಿದೆ, ಒಂದಿಷ್ಟು ಜನರಿಗೆ ಗಾಯವಾಗಿದೆ, ಜೊತೆಗೆ ಅಲ್ಲಿದ್ದಂಥ ಆಸ್ತಿ ಪಾಸ್ತಿ ಕೂಡ ನಾಶ ಆಗಿದೆ. ಬಟ್ ಏರ್ ಡಿಫೆನ್ಸ್ ಸಿಸ್ಟಮ್ ಹೇಗಿದೆ ಅಂತ ಹೇಳಿದ್ರೆ, ಇಸ್ರೇಲಲ್ಲಿರುವಂಥ ಏರ್ ಡಿಫೆನ್ಸ್ ಸಿಸ್ಟಮ್ ಇರಾನ್ನಿಂದ ಬಂದಂಥ ಡ್ರೋನ್ಗಳನ್ನು ಹೊಡೆದು ಹೊರಡಿಸಿದೆ. ಇದರ ಜೊತೆಗೆ ನೋಡಿ, ವಸತಿ ಪ್ರದೇಶವನ್ನು ಗುರಿಯಾಗಿಸಿಕೊಂಡು ಕ್ಷಿಪಣಿ ದಾಳಿ ನಡೆಸ್ತಾ ಇರುವಂಥದ್ದು. 50ಕ್ಕೂ ಹೆಚ್ಚು ಭಾಗಗಳಲ್ಲಿ ಈಗಾಗಲೇ ಒಂದಿಷ್ಟು ಗಾಯಗಳಾಗಿರುವಂಥದ್ದು, 50ಕ್ಕೂ ಹೆಚ್ಚು ಜನರು ಗಾಯಗೊಂಡಿದ್ದಾರೆ ಅಂತ ಗೊತ್ತಾಗ್ತಾ ಇರುವಂಥದ್ದು. ನೋಡಿ, ಇವತ್ತು ಬೆಳಗ್ಗೆಯಿಂದ ಆಗ್ತಾ ಇರುವಂತಹ ಘಟನಾವಳಿಗಳನ್ನ ಗಮನಿಸ್ತಾ ಇದ್ರೆ ಈ ಯುದ್ಧ ಅಥವಾ ಈ ಸಂಘರ್ಷ ಇಲ್ಲಿಗೆ ನಿಲ್ಲುವಂತ ಯಾವುದೇ ಕಾಣಿಸ್ತಾ ಇಲ್ಲ. ಒಂದು, ಅಮೆರಿಕ ದಾಳಿ ಮಾಡಿದ ನಂತರ ಡೊನಾಲ್ಡ್ ಟ್ರಂಪ್ ಅವರು ಸುದ್ದಿಗೋಷ್ಠಿ ನಡೆಸ್ತಾರೆ, ಶಾಂತಿ ಒಪ್ಪಂದಕ್ಕೆ ಬನ್ನಿ, ಇನ್ನು ಮುಂದೆ ಶಾಂತಿ ನೆಲೆಸುತ್ತೆ ಅಂತ ಹೇಳಿ ಶಾಂತಿ ಮಂತ್ರದ ಜಪವನ್ನ ಮಾಡಿದ್ರೆ ಅಮೆರಿಕ ಮತ್ತು ಇಸ್ರೇಲ್, ಇರಾನ್ ಹೇಳುತ್ತು ಈಗ ಯುದ್ಧ ಶುರು ಅಂತ ಹೇಳಿ. ಇಷ್ಟು ಜನ ಇದ್ದದ್ದು ಬರೀ ಸ್ಯಾಂಪಲ್ ಅಷ್ಟೇ, ಇನ್ನು ಮುಂದೆ ಯುದ್ಧ ಈಗ ಶುರು ಅಂತ ಹೇಳ್ತಾ ಇರುವಂಥದ್ದು. ಅಲ್ಲಿಗೆ ಇರಾನ್ ಶತಾಯ ಗತಾಯ ಅಮೆರಿಕ ವಿರುದ್ಧವೂ ಕೂಡ ಮಾತನಾಡ್ತಾ ಇದೆ, ಇಸ್ರೇಲ್ ವಿರುದ್ಧವೂ ಕೂಡ ಮಾತನಾಡ್ತಾ ಇದೆ. ಮಾತನಾಡೋದು ಮಾತ್ರ ಅಲ್ಲ, ಇದ್ರ ಜೊತೆಗೆ ದಾಳಿ ಕೂಡ ಮಾಡ್ತಾ ಇರುವಂಥದ್ದು. ನೋಡಿ, ಈ ಜೆರುಸಲೇಮ್ ಆಗಿರ್ಬೋದು, ಟೆಲ್ ಅವೀವ್ ಆಗಿರ್ಬೋದು, ಹೈಫಾ ಆಗಿರ್ಬೋದು, ಈ ಎಲ್ಲವೂ ಏನು ಅಂತ ಹೇಳಿದ್ರೆ ಇಸ್ರೇಲ್ನ ಈ ಆರ್ಥಿಕ ಸಾಮರ್ಥ್ಯವನ್ನು ವೃದ್ಧಿಸುವಂತಹ ನಗರಗಳು, ಇಸ್ರೇಲ್ನ ತಾಕತ್ತು ಅಂತ ಹೇಳಿ. ಈಗ ಭಾರತಕ್ಕೆ ಮುಂಬೈ ನಗರ ಹೇಗೋ ಅದೇ ರೀತಿಯಾಗಿ ಟೆಲ್ ಅವೀವ್ ಕೂಡ ಇಸ್ರೇಲ್ಗೆ ಒಂದು ರೀತಿಯಾಗಿ ದೊಡ್ಡ ಸ್ಟ್ರೆಂತ್ ಆಗಿತ್ತು. ಬಟ್ ಈಗ ಅದೇ ನಗರಗಳನ್ನ ಟಾರ್ಗೆಟ್ ಮಾಡ್ತಾ ಇರುವಂಥದ್ದು. ಅದರ ಅರ್ಥ ಏನು ಅಂತ ಹೇಳಿದ್ರೆ, ಆರ್ಥಿಕವಾಗಿ ಇಸ್ರೇಲ್ಗೆ ದೊಡ್ಡ ಹೊಡೆತವನ್ನು ಕೊಡ್ತಾ ಇದೆ ಇರಾನ್. ಇದ್ರ ಜೊತೆ ಜೊತೆಗೆ ನಾಗರಿಕರನ್ನ ಗುರಿಯಾಗಿಸಿಕೊಂಡು ಕೂಡ ದಾಳಿ ಮಾಡ್ತಾ ಇರುವಂಥದ್ದು. ಅಲ್ಲಿಗೆ ಸ್ಪಷ್ಟ ಸಂದೇಶವನ್ನ ಇರಾನ್ ಈಗಾಗಲೇ ರವಾನೆ ಮಾಡಿದೆ. ನಾವು ಶರಣಾಗತಿ ಅನ್ನೋದು ಸಾಧ್ಯ ಇಲ್ಲ, ಇದ್ರ ಜೊತೆಗೆ ನಾವು ಯುದ್ಧವನ್ನ ಮಾಡೇ ಮಾಡ್ತೀವಿ ಅಂತ ಇರುವಂಥದ್ದು. ಹಾಗಾದ್ರೆ ಎಲ್ಲಿಗೆ ಹೋಗಿ ನಿಲ್ಲುತ್ತೆ? ಈಗ ಅಮೆರಿಕ ಏನು ಮಾಡುತ್ತೆ, ಇಸ್ರೇಲ್ ಏನು ಮಾಡುತ್ತೆ ಅನ್ನುವ ಕುತೂಹಲ ಕೂಡ ಇರುವಂಥದ್ದು. ಕಾರಣ ಏನು ಅಂತ ಹೇಳಿದ್ರೆ, ಅಮೆರಿಕದ ಅಧ್ಯಕ್ಷರು ಡೊನಾಲ್ಡ್ ಟ್ರಂಪ್ ಅವರು ಈಗಾಗಲೇ ಒಂದು ಮಾತನ್ನು ಹೇಳಿದ್ರು, ನೀವು ಶಾಂತಿಯನ್ನ ಪಾಲಿಸಬೇಕು, ಇಲ್ಲ ಅಂತ ಹೇಳಿದ್ರೆ ಸರ್ವನಾಶ ಇರುತ್ತೆ, ಸರ್ವನಾಶ ಆಗುತ್ತೆ ಅಂತ ಹೇಳಿದ್ರು. ಆದರೆ ಆ ಸರ್ವನಾಶದ ಬಗ್ಗೆ ಎಚ್ಚರಿಕೆ ಕೊಟ್ಟ ಬಳಿಕವೂ ಕೂಡ ಇರಾನ್ ದಾಳಿ ಮಾಡಿದೆ. ಹೀಗಾಗಿ ಕುತೂಹಲಕ್ಕೆ ಕಾರಣವಾಗಿರುವಂಥದ್ದು. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಪಡೆಯೋಣ. ನಮ್ಮ ಪ್ರತಿನಿಧಿ ವಿನೋದ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ವಿನೋದ್, ನೋಡಿ, ಒಂದು ಕಡೆ ಇರಾನ್ಗೆ ಡೊನಾಲ್ಡ್ ಟ್ರಂಪ್ ಅವರು ಖಡಕ್ ವಾರ್ನಿಂಗ್ ಅನ್ನು ಕೊಟ್ಟರು ಇವತ್ತು ಬೆಳಗ್ಗೆ ಸುದ್ದಿಗೋಷ್ಠಿಯನ್ನು ನಡೆಸಿ, ಶರಣಾಗತಿ ಅಥವಾ ಶಾಂತಿಯನ್ನ ಪಾಲಿಸಿ ಅಥವಾ ಯುದ್ಧಕ್ಕೆ ಸನ್ನದ್ಧರಾಗಿರಿ, ಸರ್ವನಾಶ ಆಗುತ್ತೆ ಅಂತ ಹೇಳಿ. ಬಟ್ ಇರಾನ್ ಈಗ ದಾಳಿ ಮಾಡ್ತಾ ಇದ್ದಾರೆ, ಅರ್ಥ ಏನು ಅಂತ?
ಮಹೇಶ್, ಈಗಾಗಲೇ ಒಂದು ನಿನ್ನೆ ರಾತ್ರಿ ಅಮೆರಿಕ ಏನು ಇರಾನ್ನ nuclear ಪ್ಲಾಂಟ್ಗಳ ಮೇಲೆ ದಾಳಿ ಮಾಡ್ತಾ ಅದಾದ ಬಳಿಕ ಕೆರಳಿ ಕೆಂಡವಾಗಿದೆ ಒಂದು ಇರಾನ್ ಅಂತ ಹೇಳ್ಬೋದು. ಯಾಕಂದ್ರೆ ಈಗಾಗಲೇ ನಾವು ನೋಡ್ತಾ ಇರ್ಬೋದು, ಇಂದು ಏನು ಡೊನಾಲ್ಡ್ ಟ್ರಂಪ್ ಅವರು ಒಂದು ಅಂದ್ರೆ ಒಂದು ಪತ್ರಿಕಾಗೋಷ್ಠಿ ನಡೆಸಿ ಹೇಳ್ತಾರೆ, ಇಲ್ಲ ನೀವು ಶರಣಾಗಿ ಅಥವಾ ನೀವು ಶಾಂತಿಯಿಂದ ಮಾತುಕತೆ ನಡೆಸಿ ಅಂದ್ಬಿಟ್ಟು. ಬಟ್ ಆ ಅಮೆರಿಕ ಅಷ್ಟು ಹೇಳಿದ್ರು ಸಹ ಒಂದು ಯಾವುದೇ ರೀತಿ ಅಮೆರಿಕದ ಮಾತಿಗೆ ಕ್ಯಾರೆ ಏನಿದೆ, ಒಂದು ತನ್ನ ದಾಳಿನ ತನ್ನ ಮೊಂಡುತನವನ್ನು ಈಗಾಗಲೇ ಇರಾನ್ ಮುಂದುವರ್ಸಿದೆ ಅಂತ. ಅದರ ಭಾಗವಾಗಿಯೇ ಒಂದು ಇಸ್ರೇಲ್ನ ಪ್ರಮುಖ ನಗರಗಳು ಅಂದ್ರೆ ಏನಂದ್ರೆ ಜೆರುಸಲೇಮ್, ಟೆಲ್ ಅವೀವ್, ಹೈಫಾ ಈ ಒಂದು ನಗರಗಳಂದ್ರೆ ಅಷ್ಟೊಂದು ಮುಂದುವರೆದಿರ್ತಕ್ಕಂಥ ನಗರಗಳು. ಆ ಒಂದು ನಗರಗಳ ಮೇಲೆ ಇವತ್ತು ಒಂದು ಡೆಡ್ಲಿ ಅಟ್ಯಾಕ್ ಅನ್ನು ಮಾಡಿದೆ ಅಂತ ಹೌದು. ಯಾಕಂದ್ರೆ ಈಗಾಗಲೇ ಒಂದು ಟೆಲ್ ಅವೀವ್ ಆಗಿರ್ಬೋದು, ಹೈಫಾ ಆಗಿರ್ಬೋದು, ಜೆರುಸಲೇಮ್ ಆಗಿರ್ಬೋದು, ಇವುಗಳ ಮೇಲೆ ಅಂದ್ರೆ ಈ ಮೂರು ರಾಜ್ಯಗಳ ಮೇಲೆ ಏಕಕಾಲಕ್ಕೆ 25 ಕ್ಷಿಪಣಿಗಳಿಂದ ಈಗಾಗಲೇ ಒಂದು ಇರಾನ್ ದಾಳಿ ಮಾಡ್ತೆ. ಆದ್ರೆ ಈ ಒಂದು ದಾಳಿಯನ್ನ ಅಂದ್ರೆ ಕೇವಲ ಒಂದು ಕ್ಷಿಪಣಿಗಳಿಂದ ಅಷ್ಟೇ ದಾಳಿ ಮಾಡ್ತಾ ಇಲ್ಲ, ಒಂದು ಇರಾನ್ ಡ್ರೋನ್ಗಳು ಬಳಸಿ ಸಹ ಒಂದು ಕ್ಷಿಪಣಿ ದಾಳಿಯನ್ನು ಅಂದ್ರೆ ಡ್ರೋನ್ಗಳು ಬಳಸಿ ಸಹ ಒಂದು ಇಸ್ರೇಲ್ ಮೇಲೆ ದಾಳಿ ಮಾಡ್ತೇವೆ. ಸೊ ಹೀಗಾಗಿ ಈ ಒಂದು ದಾಳಿಗೆ ಇಸ್ರೇಲ್ನ ಒಂದು 50ಕ್ಕೂ ಹೆಚ್ಚು ಜನರಿಗೆ ಗಂಭೀರವಾಗಿ ಗಾಯವಾಗಿದೆ. ಸೊ ಇನ್ನೊಂದು ಕಡೆ ನಾವು ಪ್ರಮುಖವಾಗಿ ನೋಡ್ಬೇಕಂದ್ರೆ ಮಹೇಶ್, ಈಗಾಗಲೇ ಅಮೆರಿಕ ಏನು ಈಗಾಗಲೇ ಏನು ಜಸ್ಟ್ ಅವ್ರು ಟ್ರೈಲರ್ ಕೊಡ್ಬೇಕನ್ನೋ ಉದ್ದೇಶದಿಂದ ಮಾಡೋದು ಅಥವಾ ಅವ್ರನ್ನ ಹೆದರಿಸಬೇಕನ್ನೋ ಉದ್ದೇಶದಿಂದ ಮಾಡಿದರು ಅದು ಸೆಕೆಂಡ್ರಿ. ಆದ್ರೆ ಈಗ ಅಮೆರಿಕ ಏನು ಆರಂಭ ಮಾಡಿದೆ, ಈ ಒಂದರ ಆರಂಭ ಅಂತ ತುಂಬಾ ಭಯಂಕರವಾಗಿರುತ್ತೆ ಅಂದ್ಬಿಟ್ಟು ಒಂದು ಇರಾನ್ ಸರ್ಕಾರ, ಇರಾನ್ ಒಂದು ಸುಪ್ರೀಂ ಅಂತ ಹೇಳಿದ್ದಾರೆ. ಸೊ ಹೀಗಾಗಿ ಇಲ್ಲಿ ಒಂದು ಪ್ರಮುಖವಾಗಿ ಘಟನೆ ನೋಡಿದ್ರೆ ಇರಾನ್ ಯಾವುದೇ ಕಾರಣಕ್ಕೂ ಸುಮ್ಮನೆ ಕೂಡಲ್ಲ ಅನ್ನುವ ಒಂದು ಲಕ್ಷಣಗಳು ಎಲ್ಲ ಎದ್ದು ಕಾಣ್ತಿದೆ. ಯಾಕಂದ್ರೆ ಏಕಕಾಲಕ್ಕೆ ಒಂದು ಕಡೆ ಈ ಅಮೆರಿಕದ ಮೇಲೂ ದಾಳಿ ಮಾಡಕ್ಕೆ ಒಂದು ಸಜ್ಜಾದ್ರೆ ಮತ್ತೊಂದು ಕಡೆ ಇಸ್ರೇಲ್ ಮೇಲೂ ಸಹ ತನ್ನ ನಿರಂತರ ದಾಳಿಯನ್ನು ಮುಂದುವರಿಸಿದೆ. ಸೊ ಹೀಗಾಗಿ ಈ ಒಂದು ದಾಳಿ ಎಲ್ಲಿಗೆ ಹೋಗಿ ಮುಟ್ಟುತ್ತೋ ಗೊತ್ತಿಲ್ಲ. ಒಂದು ಎರಡನೇದ್ದು ಈಗ
ವಿನೋದ್ ನೋಡಿ, ಈಗ ಇಸ್ರೇಲ್ ಪರವಾಗಿ ಅಮೆರಿಕ ನಿಂತಿದೆ, ಈಗಾಗಲೇ ದಾಳಿ ಮಾಡಿದೆ. ಈಗ ಇರಾನ್ ಪ್ರತಿದಾಳಿ ನಡೆಸ್ತಾ ಇದೆ ಅಂತ ಹೇಳಿದ್ರೆ, ಅಮೆರಿಕವನ್ನ ಎದುರಾಕೊಳ್ತಾ ಇದೆ ಅಂತ ಹೇಳಿದ್ರೆ ಇರಾನ್ನ ತಾಕತ್ತಿನ ಪ್ರಶ್ನೆ ಬರುತ್ತೆ. ಹಾಗಾದ್ರೆ ಇರಾನ್ಗೆ ಅಮೆರಿಕವನ್ನ ಎದುರಿಸುವಂತ ಶಕ್ತಿ ಇದೆಯಾ? ಯಾವ ನಂಬಿಕೆಯ ಮೇಲೆ ಅಥವಾ ಯಾರ ಮೇಲೆ ವಿಶ್ವಾಸವನ್ನ ಇಟ್ಕೊಂಡು ಇರಾನ್ ಇಷ್ಟೆಲ್ಲ ಮಾಡ್ತಾ ಇದೆ?
ಮಹೇಶ್, ಈಗಾಗಲೇ ನೀವು ಹೇಳಿದ್ದು 100ಕ್ಕೆ 100 ಸತ್ಯ. ಯಾಕಂದ್ರೆ ಒಂದು ವಿಶ್ವದ ಯಾವುದೇ ದೇಶಗಳಾಗ್ಲಿ ಅಮೆರಿಕನ ಎದುರು ಹಾಕೊಳ್ಳಕ್ಕಾಗಲ್ಲ. ಅಂದ್ರೆ ಆ ಅಭಿವೃದ್ಧಿ ಹೊಂದುತ್ತಿರುವ ದೇಶಗಳಲ್ಲಿ, ಅಭಿವೃದ್ಧಿ ಹೊಂದಿದ ದೇಶಗಳಲ್ಲಿ. ಆದ್ರೆ ಈಗ ಇರಾನ್ ಎದುರು ಹಾಕೊಂಡಿದೆ ಅಂದ್ರೆ ಇಲ್ಲಿ ನಾವು ಇರಾನ್ನ ಒಂದು ಸಾಮರ್ಥ್ಯದ ಎಷ್ಟು ಮಟ್ಟಿಗಿದೆ ಅನ್ನೋ ಒಂದು ಪ್ರಶ್ನೆಗಳು ಉದ್ಭವ ಆಗುತ್ತೆ. ಒಂದು ಕಡೆ ಈಗಾಗಲೇ ಇರಾನ್ಗೆ ಮುಸ್ಲಿಂ ರಾಷ್ಟ್ರಗಳು ಸಹ ಒಂದು ಬೆಂಬಲವನ್ನು ಘೋಷಿಸಿದ್ದಾರೆ. ಜೊತೆಗೆ ರಷ್ಯಾ ಮತ್ತೆ ಚೀನಾ ಇವುಗಳನ್ನು ತಮ್ಮ ಬೆಂಬಲವನ್ನು ಘೋಷಿಸಿ, ಜೊತೆಗೆ ಈಗಿರ್ತಕ್ಕಂಥ ಕೆಲವೊಂದಿಷ್ಟು ಅಂತಾರಾಷ್ಟ್ರೀಯ ಒಂದು ಮಾಧ್ಯಮಗಳ ವರದಿಗಳ ಪ್ರಕಾರ ಇಸ್ರೇಲ್ ಮತ್ತೆ ಅಂದ್ರೆ ಇರಾನ್ಗೆ ಚೀನಾ ಮತ್ತು ರಷ್ಯಾ ಒಂದು ತಮ್ಮ ಮಿಸೈಲ್ಗಳನ್ನ ಕೆಲವೊಂದಿಷ್ಟು ರಕ್ಷಣಾ ಉತ್ಪನ್ನಗಳನ್ನ ಕಳಿಸ್ತಾ ಇದೆ ಅಂದ್ಬಿಟ್ಟು ಹೇಳ್ತಾರೆ. ಸೊ ಹೀಗಾಗಿ ಇಲ್ಲಿ ಒಂದು ಇರಾನು ತನ್ನ ಪ್ರತಿಷ್ಠೆಯನ್ನು ಸಹ ಒಂದು ಇಲ್ಲಿ ಮುಖ್ಯವಾಗಿ ಪರಿಗಣನೆ ಮಾಡಿದೆ. ಜೊತೆಗೆ ಇಲ್ಲಿ ಕೇವಲ ಒಂದು ತನ್ನ ಬಲದ ಮೇಲೆ ಈ ಒಂದು ದಾಳಿಯನ್ನು ಮಾಡ್ತಿಲ್ಲ ಇರಾನು. ಆದ್ರೆ ಇದ್ರ ಹಿಂದೆ ಯಾವ ಕೆಲವೊಂದಿಷ್ಟು ದೇಶಗಳು ಕುಮ್ಮಕ್ಕಿದೆ, ಕೆಲವೊಂದಿಷ್ಟು ದೇಶಗಳಿಂದ ಬರ್ತಕ್ಕಂಥ ಒಂದು ಆಯುಧಗಳ ಒಂದು ಧೈರ್ಯದ ಮೇಲೆನೆ ಈ ಒಂದು ಅಮೆರಿಕದ ಮೇಲೆ ಈ ತರ ಒಂದು ಡೆಡ್ಲಿ ಅಟ್ಯಾಕ್ ಮಾಡೋದಾದ್ರ ಜೊತೆಗೆ ಒಂದು ಅಷ್ಟೊಂದು ಬಂಡ ಧೈರ್ಯ ತೋರ್ತಿದೆ ಅಂತ ಹೇಳ್ಬೋದು ಮಹೇಶ್.
ಧನ್ಯವಾದ ವಿನೋದ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಅಮೆರಿಕ ದಾಳಿಗೆ ಕೆರಳಿ ಕೆಂಡವಾಗಿದೆ ಇರಾನ್. ಮಧ್ಯಪ್ರಾಚ್ಯದ ಪ್ರತಿ ಅಮೆರಿಕನ್ ನಮ್ಮ ಗುರಿ, ಅಮೆರಿಕನ್ನರ ಜನರು ನಮ್ಮ ಗುರಿ, ಅಸಲಿ ಯುದ್ಧ ಈಗ ಆರಂಭ. ಇದು IRGC ಹೇಳ್ತಾ ಇರುವಂಥದ್ದು. ಅಮೆರಿಕ ಜನರೇ ನಮ್ಮ ಮುಂದಿನ ಟಾರ್ಗೆಟ್, ಮತ್ತಷ್ಟು ದಾಳಿ ಮಾಡುವ ಬಗ್ಗೆ ಇರಾನ್ ಎಚ್ಚರಿಕೆಯನ್ನ ಕೊಟ್ಟಿದೆ. ಅಮೆರಿಕ ದಾಳಿ ಮಾಡ್ತು, ಈಗ ಇರಾನ್ ಪ್ರತೀಕಾರವನ್ನ ತೀರಿಸಿಕೊಳ್ಳುವ ಸಮಯ ಬಂದಿದೆ ಅಂತ ಕಾಣಿಸ್ತಾ ಇರುವಂಥದ್ದು. ಮಧ್ಯಪ್ರಾಚ್ಯದ ಪ್ರತಿ ಅಮೆರಿಕನ್ ನಮ್ಮ ಗುರಿ ಅಂತ ಹೇಳ್ತಾ ಇರುವಂಥದ್ದು. ಅಂದ್ರೆ ಅಮೆರಿಕಾದಲ್ಲಿ ಒಂದು ಕಡೆ ಅಮೆರಿಕ ದಾಳಿ ಮಾಡಿದ್ದಾದ ನಂತರ ಮಧ್ಯಪ್ರಾಚ್ಯದಲ್ಲಿ ಅಂದ್ರೆ ಇರಾನ್, ಇರಾಕ್, ಈ ಜೋರ್ಡನ್ ಈ ದೇಶಗಳಲ್ಲಿ ಇರುವಂತಹ ಅಮೆರಿಕದ ಜನರು ನಮ್ಮ ಟಾರ್ಗೆಟ್, ಅಮೆರಿಕವನ್ನ ನಾವು ಸುಮ್ಮನೆ ಬಿಡೋದಿಲ್ಲ, ಅಮೆರಿಕದ ಜನರೇ ನಮ್ಮ ಮುಂದಿನ ಟಾರ್ಗೆಟ್ ಅನ್ನುವ ರೀತಿಯಲ್ಲಿ ಇರಾನ್ ಈಗ ಪ್ರೆಸ್ ರಿಲೀಸ್ ಅನ್ನ ಕೂಡ ಮಾಡ್ತಾ ಇರುವಂಥದ್ದು. ಅದರ ಅರ್ಥ ಮತ್ತಷ್ಟು ದಾಳಿ ಮಾಡ್ತೀವಿ ಅಂತ ಹೇಳ್ತಾ ಇದೆ. ಜೊತೆಗೆ ಯುದ್ಧ ಈಗ ಶುರು ಅಂತ ಹೇಳ್ತಾ ಇರುವಂಥದ್ದು ಇರಾನ್. ನೋಡಿ, ಅದರ ಅರ್ಥ ಏನು ಅಂದರೆ ಶತಾಯ ಗತಾಯ ಇರಾನ್ ಈಗ ಹಿಂದಕ್ಕೆ ಹೋಗೋದಿಲ್ಲ, ಶಾಂತಿ ಮಾತುಕತೆ ಸಾಧ್ಯ ಇಲ್ಲ, ಕದನ ವಿರಾಮವನ್ನು ಘೋಷಣೆ ಮಾಡೋದಿಲ್ಲ. ಇದರ ಅರ್ಥ ಕಂಪ್ಲೀಟ್ ಆಗಿ ಯುದ್ಧವನ್ನೇ ಮಾಡೇ ಮಾಡ್ತೀವಿ ಅಂತ ಹೇಳಿ. ಹಾಗಾದ್ರೆ ಇರಾನ್ ಹತ್ರ ಇರುವಂತಹ ಸಾಮರ್ಥ್ಯ ಸಾಕಾಗುತ್ತಾ ಅಮೆರಿಕ ಮೇಲೆ ಯುದ್ಧ ಮಾಡಲಿಕ್ಕೆ ಅಥವಾ ಇಸ್ರೇಲ್ ಮೇಲೆ ಯುದ್ಧ ಮಾಡಲಿಕ್ಕೆ? ನೋಡಿ, ಇಸ್ರೇಲ್ನ ಪಕ್ಕಕ್ಕಿಡೋಣ ಈ ಸಂದರ್ಭದಲ್ಲಿ. ಕಾರಣ ಏನು ಅಂತ ಹೇಳಿದ್ರೆ, ಈಗ ಅಮೆರಿಕ ವಿಚಾರ ಬರೋದಾದ್ರೆ ಅಮೆರಿಕ ಎಂಟ್ರಿ ಆದ ನಂತರ ಈಗ ಅಧಿಕೃತವಾಗಿ ಯುದ್ಧದ ಭೂಮಿಗೆ ಅಮೆರಿಕ ಬಂದಿದೆ. ಅತಿ ದೊಡ್ಡ ಸಾಮರ್ಥ್ಯ, ಸೇನಾ ಸಾಮರ್ಥ್ಯ ಹೊಂದಿದೆ ಅಮೆರಿಕ. ಶಕ್ತಿ ಸಾಮರ್ಥ್ಯಗಳಲ್ಲೂ ಎಲ್ಲದರಲ್ಲೂ ಕೂಡ ಅಮೆರಿಕ ಫಸ್ಟ್ ಇದೆ. ಇಂತಹ ಸಂದರ್ಭದಲ್ಲಿ ಅಮೆರಿಕವನ್ನ ಇರಾನ್ ಯಾವ ರೀತಿಯಾಗಿ ಎದುರಿಸುತ್ತೆ, ಇದು ಪ್ರಶ್ನಾರ್ಥಕ ಚಿಹ್ನೆ. ಇನ್ನು ಅಮೆರಿಕ ಅಂತಾರಾಷ್ಟ್ರೀಯ ಕಾನೂನು ಉಲ್ಲಂಘಿಸಿದೆ. ಎಕ್ಸ್ನಲ್ಲಿ ಇರಾನ್ನ ವಿದೇಶಾಂಗ ಸಚಿವರು ಕಿಡಿಕಾರಿದ್ದಾರೆ. ಇರಾನ್ ವಿದೇಶಾಂಗ ಸಚಿವ ಸಾಯಿದ್ ಅಬ್ಬಾಸ್ ಹೇಳಿಕೆಯನ್ನ ಕೊಟ್ಟಿರುವಂಥದ್ದು. ಅಮೆರಿಕದ ದಾಳಿ ಅತಿರೇಕ, ಶಾಶ್ವತ ಪರಿಣಾಮ ಬೀರಲಿದೆ. ಈ ಕ್ರಿಮಿನಲ್ ನಡವಳಿಕೆ ಬಗ್ಗೆ ಎಚ್ಚೆತ್ತುಕೊಳ್ಳಬೇಕಾಗುತ್ತೆ. ವಿಶ್ವಸಂಸ್ಥೆಯ ಪ್ರತಿಯೊಬ್ಬ ಸದಸ್ಯರು ಎಚ್ಚರಗೊಳ್ಳಬೇಕು. ಇರಾನ್ ಜನರ ರಕ್ಷಣೆಗಾಗಿ ನಾವು ಕ್ರಮ ಕೈಗೊಳ್ತೀವಿ. ನೋಡಿ, ವಿದೇಶಾಂಗ ಸಚಿವರ ಹೇಳಿಕೆ.
ಸಾಯಿದ್ ಅಬ್ಬಾಸ್ ವಿದೇಶಾಂಗ ಸಚಿವರು ಅವರು ಒಂದು ಹೇಳಿಕೆಯನ್ನ ರಿಲೀಸ್ ಮಾಡಿದ್ದಾರೆ. ಗಮನಿಸ್ತಾ ಇದ್ದೀರಾ ನೋಡಿ, ಸುದೀರ್ಘವಾಗಿ ಒಂದು ದೊಡ್ಡ ಟ್ವೀಟ್ ಅನ್ನು ಮಾಡಿದ್ದಾರೆ. ಅಮೆರಿಕ ದಾಳಿಯ ನಂತರ ಈಗ ವಿಶ್ವಸಂಸ್ಥೆ ಕೂಡ ಒಂದು ಕಳವಳವನ್ನು ವ್ಯಕ್ತಪಡಿಸಿರುವಂಥದ್ದು. ಅದೇ ರೀತಿಯಾಗಿ ಇರಾನ್ ಕೂಡ ಪದೇ ಪದೇ ಒಂದು ಮಾತನ್ನ ಹೇಳ್ತಾ ಇದೆ, ಅಂತಾರಾಷ್ಟ್ರೀಯ ಕಾನೂನುಗಳನ್ನ ಅಮೆರಿಕ ಉಲ್ಲಂಘಿಸಿದೆ, ಇದಕ್ಕೆ ತಕ್ಕ ಶಾಸ್ತಿ ಆಗಲೇಬೇಕಾಗಿರುವಂಥದ್ದು. ಎಕ್ಸ್ನಲ್ಲಿ ಪೋಸ್ಟ್ ಮಾಡಿ ಇರಾನ್ನ ವಿದೇಶಾಂಗ ಸಚಿವರು ಕಿಡಿಕಾರಿದ್ದಾರೆ. ನೋಡಿ, ಈಗ ವಿಶ್ವಸಂಸ್ಥೆಯ ಪ್ರತಿಯೊಬ್ಬ ಸದಸ್ಯರು ಕೂಡ ಎಚ್ಚೆತ್ಕೊಳ್ಬೇಕು, ಎಚ್ಚರಗೊಳ್ಬೇಕು. ಇನ್ನು ನೋಡಿ, ತುರ್ತು ಸಭೆಯನ್ನ ನಡೆಸಲಿಕ್ಕೆ ವಿಶ್ವಸಂಸ್ಥೆ ಭದ್ರತಾ ಮಂಡಳಿಗೆ ಮನವಿಯನ್ನ ಮಾಡಿಕೊಂಡಿದ್ದಾರೆ. ವಿಶ್ವಸಂಸ್ಥೆ ಭದ್ರತಾ ಮಂಡಳಿ ಸಭೆಗೆ ಇರಾನ್ನಿಂದ ಮನವಿ ಕೂಡ ಆಗಿರುವಂಥದ್ದು. ಅಮೆರಿಕದ ಬಾಂಬ್ ದಾಳಿ ಕಾನೂನು ಬಾಹಿರ ಮತ್ತು ಅತಿಕ್ರಮಣ ಮತ್ತು ಆಕ್ರಮಣ ಇದು. ನೋಡಿ, ಕಾನೂನು ಬಾಹಿರ ಆಕ್ರಮಣ ಆಗಿದೆ. ಜವಾಬ್ದಾರಿಗಳ ಚೌಕಟ್ಟಿನೊಳಗೆ ನಮ್ಮ ಕ್ರಮ ಇರುತ್ತೆ. ಒಂದು ಕಡೆ ಅಮೆರಿಕವನ್ನ ದೂಷಿಸ್ತಾ, ಅಮೆರಿಕ ನಡೆಯನ್ನ ಖಂಡಿಸುತ್ತಾ ವಿಶ್ವಸಂಸ್ಥೆಗೆ ಒಂದು ಇರಾನ್ ಮನವಿಯನ್ನ ಮಾಡಿಕೊಂಡಿರುವಂಥದ್ದು, ಆದಷ್ಟು ಬೇಗ ಭದ್ರತಾ ಮಂಡಳಿಯ ಸಭೆಯನ್ನ ಕರೆಯಿರಿ ಅಂತ ಹೇಳ್ತಾ ಇರುವಂಥದ್ದು. ಇದರ ಅರ್ಥ ಏನು ಅಂತ ಹೇಳಿದ್ರೆ, ವಿಶ್ವದ ಮುಂದೆ ಅಮೆರಿಕದ ನಡೆಯನ್ನ ಖಂಡಿಸುವಂಥದ್ದು, ಆ ಮೂಲಕ ಒಂದು ರೀತಿಯಾಗಿ ವಿಕ್ಟಿಮ್ ಕಾರ್ಡ್ ಪ್ಲೇ ಮಾಡುವಂಥದ್ದು ಇರಾನ್ನ ಅಜೆಂಡಾ ಆಗಿರ್ಬೋದು. ಕೇವಲ ವಿಕ್ಟಿಮ್ ಕಾರ್ಡ್ ಪ್ಲೇ ಮಾಡಿ ಸುಮ್ಮನೆ ಆಗುತ್ತಾ ಅಂತ ಹೇಳ್ತಾ ಇದ್ರೆ ಅಲ್ಲ, ನಾವು ಕೂಡ ದಾಳಿ ಮಾಡ್ತೀವಿ ಅನ್ನೋದನ್ನ ಇರಾನ್ ಪದೇ ಪದೇ ಸ್ಪಷ್ಟಪಡಿಸ್ತಾ ಇದೆ. ಇದಲ್ಲದೆ ಅಮೆರಿಕದ ದಾಳಿಯಲ್ಲಿ ಗಂಭೀರ ಹಾನಿಯಾಗಿಲ್ಲ, ಫೋರ್ಡೋ ಪರಮಾಣು ಕೇಂದ್ರಕ್ಕೆ ಏನೂ ಕೂಡ ಆಗಿಲ್ಲ ಹೀಗಂತ ಹೇಳಿ ಇರಾನ್ನ ಕೋಮ್ ಕ್ಷೇತ್ರದ ರೈಸಿ, ಅಲ್ಲಿನ ಜನಪ್ರತಿನಿಧಿ ಅನ್ಸುತ್ತೆ, ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಕೋಮ್ ಮತ್ತು ಸುತ್ತಮುತ್ತಲಿನ ಜನರಿಗೆ ಯಾವುದೇ ರೀತಿಯ ಅಪಾಯ ಆಗಿಲ್ಲ. ಅಮೆರಿಕದ ದಾಳಿಗೂ ಮೊದಲೇ ಯುರೇನಿಯಂ ಶಿಫ್ಟ್ ಆಗಿತ್ತು. ಸ್ವಲ್ಪ ಸಮಯದ ಹಿಂದೆ ಯುರೇನಿಯಂ ಸ್ಥಳಾಂತರವಾಗಿದೆ. ದಾಳಿಯಿಂದ ಯಾವುದೇ ವಿಕಿರಣಕ್ಕೆ ಸೋರಿಕೆ ಆಗಿಲ್ಲ, ವಿಕಿರಣ ಸೋರಿಕೆ ಆಗ್ತಾ ಇಲ್ಲ. ನೋಡಿ, ಈಗ ಎಲ್ಲರೂ ಕೂಡ ಪ್ರಶ್ನೆ ಮಾಡ್ತಾ ಇದ್ದಿದ್ದೇನು ಅಂತ ಹೇಳಿದ್ರೆ, ಈ ಫೋರ್ಡೋ ಆಗಿರ್ಬೋದು, ನಟಾಂಜ್ ಆಗಿರ್ಬೋದು, ಎಸ್ಫಹಾನ್ ಆಗಿರ್ಬೋದು, ಇಲ್ಲಿ ಪರಮಾಣು ಸ್ಥಾವರಗಳಿತ್ತು. ಅಮೆರಿಕ ವಾದ ಮಾಡ್ತಾ ಇರುವಂಥದ್ದು, ಅಮೆರಿಕ ಹೇಳಿಕೆ ಕೂಡ ಪರಮಾಣು ಸ್ಥಾವರಗಳಿತ್ತು. ಆ ಪರಮಾಣು ಸ್ಥಾವರಗಳ ಮೇಲೆ ನಾವು ಟಾರ್ಗೆಟ್ ಮಾಡಿ ಉಡೀಸ್ ಮಾಡಿದ್ವಿ. ಕಾರಣ ಏನು ಅಂತ ಹೇಳಿದ್ರೆ, ಅಲ್ಲಿ ಅಣುಬಾಂಬನ್ನು ತಯಾರು ಮಾಡ್ತಾ ಇದ್ರು, ಅಣುವಸ್ತ್ರಗಳನ್ನು ತಯಾರು ಮಾಡ್ತಾ ಇದ್ರು. ಇದೇ ಕಾರಣಕ್ಕಾಗಿ ಅವರು ಯುರೇನಿಯಮನ್ನು ಶೇಖರಣೆ ಮಾಡಿದ್ರು ಅಂತ ಹೇಳಿ. ಆಯ್ತಪ್ಪ, ಈಗ ಅಲ್ಲಿ ಯುರೇನಿಯಮನ್ನು ನಿಜವಾಗ್ಲೂ ಕೂಡ ಶೇಖರಣೆ ಮಾಡಿಟ್ಟಿದ್ರೆ ಈಗ ಉಡೀಸ್ ಮಾಡಿದ್ದಾರಲ್ವಾ, ಉಡೀಸ್ ಮಾಡಿದಂತಹ ಸಂದರ್ಭದಲ್ಲಿ ಏನಾದರೂ ವಿಕಿರಣ ಹೊರಸೂಸಬೇಕಿತ್ತಲ್ವಾ, ಯಾಕೆ ಈವರೆಗೂ ಕೂಡ ವಿಕಿರಣ ಹೊರಸೂಸಿಲ್ಲ ಅನ್ನುವ ಪ್ರಶ್ನೆ ಕೂಡ ಉದ್ಭವವಾಗ್ತಾ ಇದೆ. ಮತ್ತಷ್ಟು ಸುದ್ದಿ ಸಣ್ಣ ಬ್ರೇಕ್ನ ನಂತರ.
ಇರಾನ್ ಇಸ್ರೇಲ್ ಯುದ್ಧ 9ನೇ ದಿನ 56,700 ಕೋಟಿ ರೂಪಾಯಿ ಖರ್ಚು. ಯುದ್ಧದ ಮೊದಲ 2 ದಿನದಲ್ಲಿ 12,200 ಕೋಟಿ ಖರ್ಚು. 500ಕ್ಕೂ ಹೆಚ್ಚು ಮಿಸೈಲ್ ದಾಳಿ, 19,000 ಕಟ್ಟಡಗಳಿಗೆ ಹಾನಿ. ಅಮೆರಿಕ ಯುದ್ಧಕ್ಕೆ ಎಂಟ್ರಿ ಕೊಡದಿದ್ರೆ ಇಸ್ರೇಲ್ ಆಗುತ್ತಾ ದಿವಾಳಿ. ಇಸ್ರೇಲ್ ಖಜಾನೆ ಖಾಲಿ. ವೀಕ್ಷಿಸಿ ಸಂಜೆ 4:27ಕ್ಕೆ.
ಅವ್ರಿಗೆ ಮಾಡ್ತಾ ಇದ್ದೀವಿ.
ಅಶ್ವಾಂಬರ ವೀಕ್ಷಿಸಿ ಇಂದು ಸಂಜೆ 5:27ಕ್ಕೆ.
Welcome back. ಇನ್ನು ಇರಾನ್ ಇಸ್ರೇಲ್ ನಡುವೆ ಸಂಘರ್ಷ ತೀವ್ರಗೊಂಡಿದೆ. ಇದರ ನಡುವೆ ಸಂಘರ್ಷದ ಸ್ಥಳದಿಂದ 10 ಮಂದಿ ಕನ್ನಡಿಗರು ವಾಪಸ್ಸಾಗಿದ್ದಾರೆ. ಇಸ್ರೇಲ್ ಇರಾನ್ ನಡುವೆ ಸಂಘರ್ಷ ತೀವ್ರಗೊಂಡಿದೆ. ಇದರ ನಡುವೆ 10 ಮಂದಿ ಕನ್ನಡಿಗರು ವಾಪಸ್ಸಾಗಿದ್ದಾರೆ, ತಾಯ್ನಾಡಿಗೆ ಮರಳಿದ್ದಾರೆ. ಇರಾನ್ನಿಂದ ತವರಿಗೆ ಆಗಮಿಸಿದ್ದಾರೆ MBBSನ ವಿದ್ಯಾರ್ಥಿಗಳು. ದೆಹಲಿಯಿಂದ ಕೆಂಪೇಗೌಡ ಏರ್ಪೋರ್ಟ್ಗೆ ಆಗಮಿಸಿದ್ದಾರೆ. ಇಂಡಿಗೋ ವಿಮಾನದಲ್ಲಿ ವಿದ್ಯಾರ್ಥಿಗಳು ಬಂದಿಳಿದಿದ್ದಾರೆ. ಇರಾನ್ನಲ್ಲಿ MBBS ವ್ಯಾಸಂಗ ಮಾಡಲಿಕ್ಕೆ ಹೋಗಿದ್ರು ಇವರು. ಈಗ ಸುರಕ್ಷಿತವಾಗಿ ವಾಪಸ್ಸಾಗಿದ್ದಾರೆ. ಗೌರಿಬಿದನೂರು ತಾಲೂಕಿನ ಆಲಿಪುರದ ಸ್ಟೂಡೆಂಟ್ಸ್ ಇವರು. ನೋಡಿ, ನಿನ್ನೆ ಅಷ್ಟೇ ಒಂದು 16 ಜನ ಬಂದಿದ್ದರು, ಇದೇ ಗ್ರಾಮದವರು. ನಿನ್ನೆ ಕೂಡ ಬಂದಿದ್ದರು, ಇವತ್ತು ಕೂಡ ಒಂದು ಬಂದಿರುವಂಥದ್ದು, ವಾಪಸ್ಸಾಗಿದ್ದಾರೆ. ನೋಡಿ, ಇವರೆಲ್ಲ ಇರಾನ್ನಲ್ಲಿ ಇದ್ದರು, ವಿದ್ಯಾಭ್ಯಾಸಕ್ಕಾಗಿ ಹೋಗಿದ್ದರು. 10 ಮಂದಿ ವಿದ್ಯಾರ್ಥಿಗಳು ಇವರು. ಅಲ್ಲಿ ಎಜುಕೇಷನ್ ನಡೆಸ್ತಾ ಇದ್ರು. ಬಟ್ ಏಕಾಏಕಿಯಾಗಿ ದಾಳಿ ನಡೀತು. ಇವಾಗ ಮಧ್ಯಪ್ರಾಚ್ಯದಲ್ಲಿ ಹೇಗಿದೆ ಅಂತ ಪರಿಸ್ಥಿತಿ ಗೊತ್ತಾಗಿದೆ. ಹೀಗಾಗಿ ವಾಪಸ್ ಆಗಿದ್ದಾರೆ ಅವರು ಕೂಡ ಸುರಕ್ಷಿತರಾಗಿ. ನೀವು ಕೂಡ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಾ.
ಇರಾನ್ ಮತ್ತು ಇಸ್ರೇಲ್ ನಡುವೆ ಯುದ್ಧ ಹಿನ್ನೆಲೆಯಲ್ಲಿ ಅಲ್ಲಿನ ವಿದ್ಯಾರ್ಥಿಗಳನ್ನ ಈಗ ಇಂಡಿಗೋ ಮೂಲಕ ತಾಯ್ನಾಡಿಗೆ ಕಳಿಸುವಂತ ಕೆಲಸವನ್ನ ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಅದೇ ರೀತಿ ಬೆಳಗ್ಗೆ.
ಮತ್ತೊಂದು ಕಡೆ ಇರಾನ್ನಲ್ಲಿ ಎಂತಹ ಪರಿಸ್ಥಿತಿ ಇದೆ ಅಂತ ಹೇಳಿದ್ರೆ ಪ್ರಾಣವನ್ನ ಉಳಿಸ್ಕೋಬೇಕು, ಹೀಗಾಗಿ ಪರದಾಟವನ್ನು ನಡೆಸ್ತಾ ಇದ್ದಾರೆ. ಇರಾನ್ ಮೇಲೆ ಅಮೆರಿಕ, ಇಸ್ರೇಲ್ ಪದೇ ಪದೇ ದಾಳಿ ಮಾಡ್ತಾ ಇದೆ. ನಾಗರಿಕರನ್ನ ಗುರಿಯಾಗಿಸಿ ದಾಳಿ ಮಾಡ್ತಾ ಇದೆ. ಇಸ್ರೇಲ್ ದಾಳಿಯ ನಡುವೆ ಇದೀಗ ಅಮೆರಿಕ ಕೂಡ ಎಂಟ್ರಿಯಾಗಿದೆ. ತೆಹರಾನ್ ಸೇರಿದಂತೆ ಹಲವು ನಗರಗಳಲ್ಲಿ ಈಗ ಜನರು ವಲಸೆ ಹೊರಟಿದ್ದಾರೆ. ಇರಾನ್ನಿಂದ ಲಕ್ಷಾಂತರ ಮಂದಿ ಸ್ಥಳಾಂತರವಾಗ್ತಾ ಇದೆ. ನೋಡಿ, ತೆಹರಾನ್ ಪ್ರದೇಶವನ್ನ ಗುರಿಯಾಗಿಸಿಕೊಂಡು ಇಸ್ರೇಲ್ ಪದೇ ಪದೇ ದಾಳಿ ಮಾಡ್ತಾ ಇದೆ. ಹೀಗಾಗಿ ತೆಹರಾನ್ ನಗರವನ್ನ ಬಿಟ್ಟು ಹೊರಡಿ ಅಂತ ಹೇಳಿ ಈಗಾಗಲೇ ಇರಾನ್ ಕೂಡ ಸೂಚನೆ ಕೊಟ್ಟಿರುವಂಥದ್ದು. ಇರಾನ್ ಆ ಸರ್ಕಾರ ಕೂಡ ಸೂಚನೆ ಕೊಟ್ಟಿದೆ. ಈಗಾಗಲೇ ಲಕ್ಷಾಂತರ ಮಂದಿ ಸ್ಥಳಾಂತರಗೊಂಡಿದ್ದಾರೆ. ಆದರೂ ಕೂಡ ಅಲ್ಲಿ ವಲಸೆ ನಿಲ್ತಾ ಇಲ್ಲ. ಜೊತೆಗೆ ಜನರ ಪರಿಸ್ಥಿತಿಯನ್ನ ನೀವು ಅರ್ಥ ಮಾಡ್ಕೊಳ್ಳಿ, ಹೇಗಿರಬಹುದು ಅಂತ ಹೇಳಿ. ನಮ್ಮ ಈಗ ನೋಡಿ, ಇಂಡಿಯಾ ಪಾಕಿಸ್ತಾನ ನಡುವೆ ಸಂಘರ್ಷ ಏರ್ಪಟ್ಟಿತ್ತು, ದಾಳಿ ಪ್ರತಿ ದಾಳಿ ಆಯಿತು. ಯಾವ ರೀತಿಯಾಗಿ ದೇಶದಾದ್ಯಂತ ಒಂದು ರೀತಿಯಾಗಿ ಆತಂಕದ ವಾತಾವರಣ, ಬಿಗುವಿನ ವಾತಾವರಣ, ಯಾವ ಕ್ಷಣದಲ್ಲಿ ಏನಾಗುತ್ತೋ ಅನ್ನೋದೇ ಗೊತ್ತಾಗ್ತಾ ಇರಲಿಲ್ಲ. ಅದು ಕೂಡ ಅದು ಗಡಿ ಭಾಗದಲ್ಲಿ ನಾವು ನೋಡ್ತಾ ಇದ್ವಿ. ಈ ರಾಜಸ್ಥಾನ್ ಆಗಿರ್ಬೋದು, ದೆಹಲಿ, ಜಮ್ಮು ಕಾಶ್ಮೀರದಲ್ಲಿ ಆ ಪರಿಸ್ಥಿತಿಯನ್ನು ನೋಡ್ತಾ ಇದ್ವಿ. ಬಟ್ ಈಗ ನೀವು ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಲ್ವಾ, ಇಲ್ಲಿ ಕಂಪ್ಲೀಟ್ ಆಗಿ ಯುದ್ಧವೇ ಆಗ್ತಾ ಇದೆ ಇಸ್ರೇಲ್ ಇರಾನ್ ನಡುವೆ. ಅಲ್ಲಿರುವಂಥ ಜನರ ಪರಿಸ್ಥಿತಿ ಏನು ಅಂತ ಹೇಳಿದ್ರೆ, ಅವರು ಮನೆಯಿಂದ ಹೊರಗಡೆನೇ ಬರ್ತಾ ಇಲ್ಲ, ಬಂದರೂ ಕೂಡ ಬಂಕರ್ಗಳಲ್ಲಿ ಇರ್ತಾರೆ. ಮನೆಯಿಂದ ಹೊರಗಡೆ ಬರೋದು ಇರಲಿ, ಬಂಕರ್ಗಳಲ್ಲಿ ಇರ್ತಾ ಇರುವಂಥದ್ದು ಪರಿಸ್ಥಿತಿ, ಅವರ ಪರಿಸ್ಥಿತಿ ಹೇಗಿದೆ ಅನ್ನೋದನ್ನ ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ. ಯಾಕೆ ಅಂತ ಹೇಳಿದ್ರೆ ನೋಡಿ, ನೀವು ಕೂಡ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಾ, ಅಲ್ಲಿ ರೋಡು ಎಲ್ಲವೂ ಕೂಡ ಧ್ವಂಸ ಆಗಿರುವಂಥದ್ದು, ಕಟ್ಟಡಗಳು ಧ್ವಂಸವಾಗಿದೆ. ನೋಡಿ, ಈಗ ಇರಾನ್ ಇಸ್ರಾಯೇಲ್ ನಡುವಿನ ಸಂಘರ್ಷಕ್ಕೆ ಉತ್ತರ ಕೊರಿಯಾ ಎಂಟ್ರಿ ಕೊಟ್ಟಿದೆ. ಎಸ್ ನೋಡಿ, ಈಗ ನಾನು ಈಗಾಗಲೇ ಹೇಳ್ತಾ ಇದ್ದೆ ಮುಂದಿನ ಪರಿಣಾಮ ಏನಾಗಬಹುದು ಅಂತ ಹೇಳಿ. ಇರಾನ್ಗೆ ಪರಮಾಣು ಶಸ್ತ್ರಾಸ್ತ್ರವನ್ನ ಕೊಡ್ಲಿಕ್ಕೆ ಕಿಮ್ ಮುಂದಾಗಿದ್ದಾನೆ. ಕಿಮ್ ಜಾಂಗ್ ಉನ್ ಶಾಂತಿ ಕಾಪಾಡಲು ಬೆಂಬಲವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇರಾನ್ ದೇಶಕ್ಕೆ ಶಸ್ತ್ರಾಸ್ತ್ರವನ್ನ ಕೊಡ್ಲಿಕ್ಕೆ ಉತ್ತರ ಕೊರಿಯಾ ಮುಂದಾಗಿದೆ. ಇದರ ಅರ್ಥ ಇಸ್ರೇಲ್ ಇರಾನ್ ನಡುವಿನ ಸಂಘರ್ಷ ಸದ್ಯಕ್ಕೆ ನಿಲ್ಲುವಂತದ್ದಲ್ಲ. ಅಮೆರಿಕ ದಾಳಿಯ ಬಳಿಕ ಈಗ ಉತ್ತರ ಕೊರಿಯಾ, ನಾರ್ತ್ ಕೊರಿಯಾ ಕೂಡ ಎಂಟ್ರಿ ಆಗಿದೆ. ಕಿಮ್ ಜಾಂಗ್ ಉನ್ ಇದರ ಬಗ್ಗೆ, ಕಿಮ್ ಜಾಂಗ್ ಉನ್ ಬಗ್ಗೆ ಸಾಕಷ್ಟು ವಿಚಾರಗಳು ಜೊತೆಗೆ ಸುದ್ದಿಗಳು ಕೂಡ ಹರಿದಾಡ್ತಾ ಇದ್ವು. ಆತನ ನಡೆ ಮತ್ತು ವರ್ತನೆಯ ಬಗ್ಗೆ ಸಾಕಷ್ಟು ವರದಿಗಳು ಕೂಡ ಬಂದಿರುವಂತದ್ದು. ಬಟ್ ಈಗ ಕಿಮ್ ಜಾಂಗ್ ಉನ್ ಒಂದು ಏನ್ ಮಾಡ್ತಾ ಇದ್ದಾರೆ, ಇರಾನ್ಗೆ ಸಪೋರ್ಟಿವ್ ಆಗಿ ನಿಂತ್ಕೋತಾ ಇರುವಂತದ್ದು. ನೋಡಿ, ಅವಶ್ಯಕತೆ ಇದ್ರೆ ಪರಮಾಣು ಶಸ್ತ್ರಾಸ್ತ್ರಗಳನ್ನ ನೀಡಲಿಕ್ಕೆ ಮುಂದಾಗ್ತಾ ಇದ್ದಾರೆ. ಅದರ ಅರ್ಥ ಏನು ಅಂತ ಹೇಳಿದ್ರೆ, ಅಮೆರಿಕ ವಿರುದ್ಧವಾಗಿ ಗಟ್ಟಿಯಾಗಿ ನಿಂತ್ಕೋತೀವಿ ನಾವು ಕೂಡ ಇರಾನ್ ಪರವಾಗಿ ಅಂತ ಹೇಳಿ. ಬಟ್ ಉತ್ತರ ಕೊರಿಯಾ ಗಟ್ಟಿಯಾಗಿ ನಿಂತ್ಕೊಳ್ಳುತ್ತಾ? ಕಾರಣ ಏನು ಅಂತ ಹೇಳಿದ್ರೆ, ಮೊನ್ನೆ ಮೊನ್ನೆ ಅಷ್ಟೇ ಡೊನಾಲ್ಡ್ ಟ್ರಂಪ್ ಅವರು ಕಿಮ್ ಜಾಂಗ್ ಉನ್ ಅವರನ್ನ ಭೇಟಿಯಾಗಿದ್ರು ಫಾರ್ the first time.
ಭೇಟಿಯಾಗಿ ಮಾತುಕತೆಯನ್ನು ನಡೆಸಿದ್ರು. ಇದ್ರ ಜೊತೆಗೆ ನೋಡಿ, ಉತ್ತರ ಕೊರಿಯಾ ನಿಮಗೆ ಇರಾನ್ಗೆ ಸಪೋರ್ಟಿವ್ ಆಗಿ ನಿಂತ್ಕೊಳ್ಳುತ್ತೆ ಅಂತ ಹೇಳಿದ್ರೆ ಅದರ ಅರ್ಥ ಚೀನಾ ಬೆಂಬಲ ಇದೆ ಅಂತ ಹೇಳಿ. ಯಾಕೆ ಚೀನಾ ಬೆಂಬಲ ಇದೆ ಅಂತ ಹೇಳಿದ್ರೆ, ಉತ್ತರ ಕೊರಿಯಾ ಮತ್ತು ಚೀನಾ ತುಂಬಾ ಚೆನ್ನಾಗಿದೆ. ಆ ಇಬ್ಬರದ್ದು ಕೂಡ ಒಂದು ರೀತಿಯಾಗಿ ಒಂದೇ ಮೈಂಡ್ ಸೆಟ್ ಇರುವಂಥದ್ದು. ಇದು ಅಲ್ಲದೆ ಇಬ್ಬರ ನಡುವೆ ವ್ಯಾಪಾರ ಸಂಬಂಧ ಚೆನ್ನಾಗಿದೆ, ಸೇನೆಯ ಸಂಬಂಧ ಕೂಡ ಚೆನ್ನಾಗಿದೆ. ಈಗ ಇರಾನ್ ಪರವಾಗಿ ಉತ್ತರ ಕೊರಿಯಾ ಬಂದಿದೆ ಅಂತ ಹೇಳಿದ್ರೆ ಪರೋಕ್ಷವಾಗಿ ಚೀನಾ ಸಪೋರ್ಟಿವ್ ಮಾಡ್ತಾ ಇರ್ಬೋದು. ನೋಡಿ, ಈ ಬೆಂಬಲದ ಜೊತೆ ಜೊತೆಗೆ ಕಿಮ್ ಜಾಂಗ್ ಉನ್ ಒಂದು ಮಾತನ್ನ ಹೇಳಿದ್ದಾರೆ, ಪರಮಾಣು ಶಸ್ತ್ರಾಸ್ತ್ರಗಳನ್ನ ಕೊಡ್ತೀವಿ, ಪರಮಾಣು ಶಸ್ತ್ರಾಸ್ತ್ರಗಳನ್ನೇನಾದ್ರೂ ಕೊಟ್ರೆ, ಆ ಅಸ್ತ್ರಗಳೇನಾದ್ರೂ ಬಳಕೆ ಆದ್ರೆ ಇದು ಮೂರನೇ ಮಹಾಯುದ್ಧ. ಆ ರೀತಿಯಾಗಿ ಸಂದರ್ಭ ಒದಗಿ ಬರುವ ಸಾಧ್ಯತೆಗಳು ದಟ್ಟವಾಗಿ ಕಾಣಿಸ್ತಾ ಇರುವಂಥದ್ದು. ಕಾದ್ ನೋಡ್ಬೇಕಾಗಿರುವಂಥದ್ದು. ಜಸ್ಟ್ ಇನ್ನು ಈಗ ನಾರ್ತ್ ಕೊರಿಯಾ ಎಂಟ್ರಿ ಆಗಿದೆ. ಇನ್ನು ವಸತಿ ಯೋಜನೆಯ ಮನೆ ಹಂಚಿಕೆಗೆ ಹಣ ಕೊಡಬೇಕು ಅನ್ನುವ ಆರೋಪ ಕೇಳಿ ಬಂದಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ರಾಜ್ಯ ಸರ್ಕಾರದ ವಿರುದ್ಧ HD Kumaraswamy ಅವರು ವಾಗ್ದಾಳಿಯನ್ನು ನಡೆಸಿದ್ದಾರೆ. ರಾಜ್ಯ ಸರ್ಕಾರದ ವಿರುದ್ಧ HD Kumaraswamy ವಾಗ್ದಾಳಿಯನ್ನು ನಡೆಸಿದ್ದಾರೆ. ಈಗ ಏನ್ ನಡೀತಿದೆ ಅಂತ 224 ಶಾಸಕರಿಗೂ ಗೊತ್ತಿದೆ. ಯಾವುದೇ ಯೋಜನೆ ಆಗಬೇಕು ಅಂದ್ರೆ ಪೇಮೆಂಟ್ ಆಗಬೇಕು, ಪೇಮೆಂಟ್ ಆದ್ರೆ ಮಾತ್ರ ಯೋಜನೆಗಳನ್ನ ಕೊಡ್ತಾರೆ. ಅಂಥವರನ್ನ ಸಿಎಂ ಅವರು ಪಕ್ಕದಲ್ಲೇ ಕೂರಿಸಿಕೊಳ್ತಾರೆ. ಸಿಎಂಗೆ ಅಂದ್ರೆ ಸಿದ್ದರಾಮಯ್ಯನವ್ರಿಗೆ ಮಾನ ಮರ್ಯಾದೆ ಇದೆಯಾ ಅಂತ ಹೇಳಿ ಕುಮಾರಸ್ವಾಮಿ ಅವರು ಪ್ರಶ್ನೆ ಕೇಳಿದ್ದಾರೆ. ಪರೋಕ್ಷವಾಗಿ ಜಮೀರ್ ಅಹಮದ್ ಖಾನ್ ವಿರುದ್ಧ ಕೂಡ ವಾಗ್ದಾಳಿಯನ್ನು ನಡೆಸಿದ್ದಾರೆ. ನೋಡಿ, ಈ ಮುಖ್ಯವಾಗಿ ಈ ವಸತಿ ಯೋಜನೆಗಳಿಗೆ ಸಂಬಂಧಪಟ್ಟಂತೆ ಮನೆಗಳನ್ನು ಕೊಡಲಿಕ್ಕೆ ಹಣ ಕೊಡಬೇಕು ಅಂತ BR ಪಾಟೀಲ್ರ ಆಡಿಯೋ ವೈರಲ್ ಆಗಿತ್ತು. ಇದರ ಬಗ್ಗೆ ಚರ್ಚೆ ನಡೀತಾ ಇದೆ, ವಿಪಕ್ಷಗಳು ಟೀಕೆ ಮಾಡ್ತಾ ಇವೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕುಮಾರಸ್ವಾಮಿ ಅವರು ಇವತ್ತು ಮಾತನಾಡಿದ್ದಾರೆ ನೋಡಿ.
ಎಲ್ಲ ಸರ್ಕಾರ ಅದು ಬಿಟ್ಟು ಇನ್ನೇನು ಹೇಳಕ್ಕೆ ಸಾಧ್ಯ ಬ್ರದರ್? ಈ ಸರ್ಕಾರದಲ್ಲಿ ಎಲ್ಲರಿಗೂ ಗೊತ್ತಿದೆ, 224 ಜನ ಶಾಸಕರಿಗೂ ಗೊತ್ತು ಏನು ನಡೀತಿದೆ ಅಂತ ಹೇಳಿ. ಶಾಸಕರುಗಳ ಹಣೆ ಬರವು ಅವ್ರ ಕ್ಷೇತ್ರಕ್ಕೇನಾದರೂ ಯಾವುದಾದ್ರು ಸರ್ಕಾರದ ಕಾರ್ಯಕ್ರಮಕ್ಕೆ ಹಣ ತಗೊಂಡೋಗ್ಬೇಕು ಅಂದರೆ ಎಲ್ಲ ಇಲಾಖೆಗಳಲ್ಲೂ ಹೆಚ್ಚು ಕಡಿಮೆ ಪೇಮೆಂಟ್ ಆಗಲೇಬೇಕು. ಇದು ನಡೀತಾ ಇರೋದು. ಮಾನ ಮರ್ಯಾದೆ ಇದ್ದರೆ ಈ ಮುಖ್ಯಮಂತ್ರಿಗೆ ಪಕ್ಕದಲ್ಲಿ ಕೂರಿಸ್ಕೊತಾರೆ. ಈಗ HK Patil ಪತ್ರ.
ಇನ್ನು ಅಕ್ರಮ ಗಣಿಗಾರಿಕೆ ಬಗ್ಗೆ ಸಿಎಂ ಸಿದ್ದರಾಮಯ್ಯವರಿಗೆ HK ಪಾಟೀಲ್ರು ಪತ್ರವನ್ನ ಬರೆದಿದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕುಮಾರಸ್ವಾಮಿ ಅವರು ರಿಯಾಕ್ಟ್ ಮಾಡಿದ್ರು. 2015-16ರಲ್ಲಿ ಇದೇ HK ಪಾಟೀಲ್ರು ಶಿಫಾರಸು ಮಾಡಿದ್ರು. ಚರ್ಚೆ ಮಾಡೋದಕ್ಕೆ ಬೇಕಾದಷ್ಟು ವಿಷಯಗಳು ಇದೆ ಅಲ್ವೇ, ಇವರ ಜೊತೆ ಚರ್ಚಿಸೋದು ಕೆಸರು ಮೇಲೆ ಕಲ್ಲು ಹಾಕಿದಂತೆ.
HD ಕುಮಾರಸ್ವಾಮಿಯವರ ಹೇಳಿಕೆ. ನಾವು ನಮ್ಮ ಮರ್ಯಾದೆಯನ್ನ ಕಳೆದುಕೊಂಡಂತೆ ಆಗುತ್ತೆ. ಬೀದಿ ಬೀದಿಯಲ್ಲಿ ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಚರ್ಚೆ ಆಗ್ತಾ ಇದೆ. ಇವೆಲ್ಲ ಒಂದು ಇಲಾಖೆಗಳ, ಇವರೆಲ್ಲ ಸಚಿವರ ಅಂತ ಹೇಳಿ ಕುಮಾರಸ್ವಾಮಿಯವರು ವಾಗ್ದಾಳಿ ನಡೆಸಿದ್ದಾರೆ.
15-16ರಲ್ಲಿ ಇದೇ HK Patil recommendation ಮಾಡ್ತಾರೆ, ಅದು ಇಟ್ಕೊಂಡು ದಿನ ಪೂಜೆ ಮಾಡುತ್ತವ್ರೆ ಈ ಕಾಂಗ್ರೆಸ್ ಸರ್ಕಾರದಲ್ಲಿ. ಬೇಕಾದಷ್ಟು ಇಶ್ಯೂ ಇದೆ ಮಾತಾಡಬೇಕು ಅಂದರೆ ಕೆಸರ ಮೇಲೆ ಕಲೆ ಎತ್ತಂಗೆ ಆಗುತ್ತೆ ಈ ವಿಷಯಗಳು ಮಾತಾಡೋಕೆ ಹೋದರೆ. ಬೀದಿ ಬೀದಿಲಿ ಚರ್ಚೆ ಆಗ್ತಿದೆ, ಗೊತ್ತಿದೆ ಎಲ್ಲರಿಗೂ. ಅದೊಂದು ಇಲಾಖೆನ ಇವೆಲ್ಲ, ಇವು ಈ ಮಂತ್ರಿಗಳ ಇವರು. ಅದೆಂಥದ್ದು ಉಪಮುಖ್ಯಮಂತ್ರಿ ಮಾಡಬೇಕಾಗಿತ್ತಂತೆ, ಉಪಮುಖ್ಯಮಂತ್ರಿನ.
ಅಲ್ಲಿ ಇಲಾಖೆಯಲ್ಲಿ ಇದ್ರು ಕೂಡ ಸರ್, ಯುದ್ಧ ಒಂದು ಯುದ್ಧ ಸರ್, ಯುದ್ಧ.
ಬನ್ನಿ.
ಇನ್ನು ಕೃಷಿ ಹೊಂಡಕ್ಕೆ ಬಿದ್ದು ಇಬ್ಬರು ಯುವಕರು ಸಾವನ್ನಪ್ಪಿರುವಂತಹ ಘಟನೆ ಶಿವಮೊಗ್ಗದಲ್ಲಿ ನಡೆದಿದೆ. ಕೃಷಿ ಹೊಂಡಕ್ಕೆ ಬಿದ್ದು ಇಬ್ಬರು ಯುವಕರು ಸಾವನ್ನಪ್ಪಿದ್ದಾರೆ. ಶಿವಮೊಗ್ಗ ತಾಲೂಕಿನ ಎಡಬಾಲ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ಗೌತಮ್ ನಾಯಕ್ ಮತ್ತು ಚಿರಂಜೀವಿ ಮೃತ ದುರ್ದೈವಿಗಳಾಗಿದ್ದಾರೆ. ಗೌತಮ್ ನಾಯಕ್ ಮತ್ತು ಚಿರಂಜೀವಿ ಮೃತ ದುರ್ದೈವಿಗಳಾಗಿದ್ದಾರೆ. ಶಿವಮೊಗ್ಗದಿಂದ ಸ್ನೇಹಿತನ ಮನೆಗೆ ತೆರಳಿದ್ರು ಸ್ನೇಹಿತರು. ಪಾರ್ಟಿ ಮಾಡಲಿಕ್ಕೆ ತೋಟದ ಮನೆಯಲ್ಲಿ ಸೇರಿದ್ರು. 10 ಜನ ಸೇರಿದ್ರಂತೆ. ಪಾರ್ಟಿ ಮಾಡಲಿಕ್ಕೆ ಅಂತ ಹೇಳಿ 10 ಜನ ಸೇರಿದ್ರು. ಈ ತೋಟದ ಮನೆಯಲ್ಲಿ ಕೃಷಿ ಹೊಂಡ ಇತ್ತು. ಈ ಸಂದರ್ಭದಲ್ಲಿ ಕಾಲು ಜಾರಿ ಬಿದ್ದಿದ್ದಾನೆ ಓರ್ವ ಯುವಕ. ಆತನನ್ನ ರಕ್ಷಣೆ ಮಾಡಲಿಕ್ಕೆ ಮತ್ತೊಬ್ಬ ಹೋಗಿದ್ದಾನೆ. ಇಬ್ಬರು ಕೂಡ ನೀರು ಪಾಲಾಗಿದ್ದಾರೆ. ಕುಂಸಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. ಗಮನಿಸ್ತಾ ಇದ್ರಲ್ವಾ, ಇವರು ಸಾವನ್ನಪ್ಪಿರುವಂಥದ್ದು. ಕೃಷಿ ಹೊಂಡಕ್ಕೆ ಬಿದ್ದು ಇಬ್ಬರು ಸಾವನ್ನಪ್ಪಿರುವಂಥದ್ದು ಘಟನೆ ನೋಡಿ, ಅಕಸ್ಮಾತ್ ಆಗಿರುವಂತಹ ಘಟನೆ ಇದು. ಎಡವಾಳ ಗ್ರಾಮದಲ್ಲಿ ನಡೆದಿರುವಂಥದ್ದು. ಶಿವಮೊಗ್ಗದಿಂದ 10 ಜನ ಸ್ನೇಹಿತರು ಪಾರ್ಟಿಗಂತ ಸೇರಿದ್ರಂತೆ. ಆದರೆ ಕೃಷಿ ಹೊಂಡದ ಬಳಿ ಒಬ್ಬರು ಆಟ ಆಡ್ಲಿಕ್ಕೋ ಏನಕ್ಕೋ ಹೋಗಿದ್ದಾರೆ. ಆ ಸಂದರ್ಭದಲ್ಲಿ ಕಾಲ್ಜಾರು ಬಿದ್ದಿದ್ದಾರೆ. ಆತನನ್ನು ರಕ್ಷಣೆ ಮಾಡ್ಲಿಕ್ಕೆ ಹೋದಂತಹ ಸಂದರ್ಭದಲ್ಲಿ ಮತ್ತೊಬ್ಬ ಯುವಕ ಕೂಡ ಸಾವನ್ನಪ್ಪಿದ್ದಾನೆ. ಇನ್ನು ಶಿವಮೊಗ್ಗದಲ್ಲಿ ರೌಡಿ ಶೀಟರ್ ಅವಿನಾಶ್ ಬರ್ಬರ ಕೊಲೆಯಾಗಿದೆ. ಬೊಮ್ಮನಕಟ್ಟೆ ಕೆರೆಯ ಬಳಿ ನಡೆದಿರುವಂತಹ ಘಟನೆ ಇದು. ಶಿವಮೊಗ್ಗದಲ್ಲಿ ರೌಡಿ ಶೀಟರ್ ಅವಿನಾಶ್ ಬರ್ಬರ ಕೊಲೆಯಾಗಿದೆ. ಬೊಮ್ಮನಕಟ್ಟೆ ಕೆರೆಯ ಬಳಿ ಮಾರಕಾಸ್ತ್ರಗಳಿಂದ ಕೊಚ್ಚಿ ಕೊಲೆ ಮಾಡಲಾಗಿದೆ. ಅವಿನಾಶ್ ಕೊಲೆ ಮಾಡಿ ದುಷ್ಕರ್ಮಿಗಳು ಪರಾರಿಯಾಗಿದ್ದಾರೆ. ಈ ಹಿಂದೆ ಕೊಲೆ ಕೇಸ್ನಲ್ಲಿ ಶಿಕ್ಷೆಗೆ ಒಳಗಾಗಿದ್ದ ರೌಡಿ ಶೀಟರ್ ಅವಿನಾಶ್ ಸುಪ್ರೀಂ ಕೋರ್ಟ್ನಲ್ಲಿ ಬೇಲ್ ಮೇಲೆ ಹೊರಬಂದಿದ್ದ.
ಸದ್ಯ ಕೊಲೆ ಆರೋಪಿಗಳಿಗಾಗಿ ಪೊಲೀಸರು ಕೂಡ ಹುಡುಕಾಟವನ್ನು ನಡೆಸ್ತಾ ಇದ್ದಾರೆ. ವಿನೋಬ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ. ಸೊ ಪ್ರಕರಣ ಕೂಡ ದಾಖಲಾಗಿದೆ. ನೋಡಿ, ಈತನ ಮೇಲೆ ಈಗಾಗಲೇ ರೌಡಿ ಶೀಟರ್ ಇದೆ. ಇದರ ಜೊತೆಗೆ ಕೊಲೆ ಕೇಸ್ನಲ್ಲಿ ಶಿಕ್ಷೆಗೆ ಕೂಡ ಒಳಗಾಗಿದ್ದ. ಸುಪ್ರೀಂ ಕೋರ್ಟ್ಗೆ ಹೋಗಿ ಜಾಮೀನನ್ನು ಪಡೆದುಕೊಂಡು ಬಂದಿದ್ದಂತೆ. ಈಗ ಈತನನ್ನ ಕೊಲೆ ಮಾಡಿದ್ದಾರೆ. ಮೇ ಬಿ ಈ ಹಳೆ ಕೇಸ್ನ ಹಳೆ ದ್ವೇಷದ ಹಿನ್ನೆಲೆಯಲ್ಲಿ ಕೊಲೆಯಾಗಿರುವ ಸಾಧ್ಯತೆಗಳು ದಟ್ಟವಾಗಿದೆ. ಇದಾಗಿತ್ತು ಇವರಿನ ಸುದ್ದಿ. ನೋಡ್ತಾ ಇರಿ ಅಶ್ವವೇಗ ನ್ಯೂಸ್, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.